ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ. ನನ್ನ ನೀವು ಹರಕತೆ ದಾಸ ಅನ್ಬೋದು.
ಹ್ಮ್ ಹ್ಮ್ ಹ್ಮ್
ಸಣ್ಣ ಮಗು ಇದ್ದಾಗ ನನ್ನ ತಾಯಿಯ ತೊಡೆನಲ್ಲಿ ತೊಡೆ ಮೇಲೆ ಕೂತ್ಕೊಂಡು ತಿಂಗಳು ಮಗು ಆಗಿದ್ದಾಗ ನೋಡ್ಕೊಳ್ತಾನೆ ಅವಾಗಿಂದನೂ ಬೆಳ್ಕೊಂಡು ಬಂದಿದ್ದು. ಇದುವರೆಗೂ ನಾನು ಹುಡುಕುವುದು ಅಂತ ನಾನೇನು ಮಾಡೇ ಇಲ್ಲ. ನಾನೊಬ್ಬ ನಿರ್ದೇಶಕ ಅಂತ ಗೊತ್ತಾಗಿ ನಾನು ನಿರ್ದೇಶಿಸಿದ ನಾಟಕದ ಹೆಸರು ಮೊಟ್ಟ ಮೊದಲನೇದು ಈಗಲೂ ನೆನಪಿದೆ.
ಸೊ ಅದೊಂದು ಮಾತು ಹೇಳ್ತಾರಲ್ಲ ಸರ್, ನಾವು ಇರುವಂತ ಸುತ್ತಮುತ್ತಲಿನ ಪರಿಸರ ನಮ್ಮ ಪ್ರತಿಭೆಯನ್ನ ಇನ್ನಷ್ಟು ಚಂದಗೊಳಿಸ್ತದೆ ಅಂತ. ಸೊ ಇದನ್ನ ನೀವು ಖಂಡಿತ ನಂಬ್ತೀರಂತ ಅನ್ಸುತ್ತಲ್ವಾ?
ಹೌದು ಹೌದು ಹೌದು. ಯಾವಾಗಲೂ ಒಂದು ತುಂಬಾ ಕ್ಲಿಷ್ಟವಾಗಿರೋ ಶಬ್ದ ಬಂದ್ಬಿಡ್ತು, ಅದು ಕಷ್ಟ ಆಗೋಯ್ತು, ಅದು ನಾನು ನಿಲ್ಲಿಸ್ಬಿಟ್ಟೆ.
ಹಾ.
ಆಗ ಇವರು ಹೊನ್ನಪ್ಪ ಭಾಗವತರು ಕೂತಿದ್ದವರು.
ಹ್ಮ್.
ಡೈರೆಕ್ಷನ್ ಅಲ್ಲಿ ಏನ್ ಗೊತ್ತಾ, Director ಆಗೋದು ಅಂತಂದ್ರೆ ಬಸರಾಗೋದು.
ಇದು ಕೂಡ ಹರಿಕತೆಯ ಮೂಲಕನೇ ಬಂದಿರುವಂತದ್ದು ಸರ್.
ಜಯ ಜಯ ಗುರು ಸಿದ್ಧಾರೂಢ ಅಂತ ಶುರುವಾಗ್ತಾ ಇದ್ದಿದ್ದು ಸಂಜೆ.
ಹ್ಮ್.